ಇದ್ಯಾಕ್ಲ ಅಲ್ಬೀರ, ಎಂಟ್ರು ಸತ್ತೋಳ್ತಾರ, ಏನ್ ತಲೆ ಮೇಲೆ ಕೈ ಹೊತ್ಕೊಂಡ್ ಹಿಂಗ್ ಕುಂತಿ, ಏನಾಯ್ತ್ಲೇ?
ಲೇ ಕಂಟಿ ಅಂದ್ರೆ ಯಾರ್ಲೇ? ಈ ಊರಾಗ ಕಂಟಿ ಅಂದ್ರೆ ಯಾರು? ಓ.
ಲೋ, ಇದ್ಯಾಕ್ಲ ಕಂಟಿ ಮಾವನ್ ಕೇಳಕತ್ತಾನ ಇವನು? ಏನಾರ ಐತಿ ಇವನ್ಗ?
ಲೋ, ಅವನ ಸೀಮೆ ಮಾಮನ ಇಲ್ಲ. ಹಾ, ಎಲ್ಲಾರು ಸಿಕ್ಕಿದ್ರೆ ಒಂದ್ ರೂಪಾಯಿ ಚಾಕ್ಲೇಟ್ ಕೊಡ್ಸ್ಲೇ ಮಾಮ ಅಂದ್ರ ಎಂಟಾಣಿದು ಇಲ್ಲ, ನಂಗೆ ಎಂಟಾಣಿನೂ ಇಲ್ಲ ಅಂತ ಹೇಳಿ ಹೋಗ್ತಾನ. ಅವ್ರು ನೋಡಿದ್ರೆ ಡಾಕ್ಟ್ರು ಕೊಡಕ್ಕೇನೈತಿ, ಸರಿಯಾಗಿ ಹಾಕೊಟ್ರ ಸರಿಯಾಗಿ ಗುಮ್ತಾರ. ಇವ್ನ್ಗ ಹಾಕೊಡುವ ಸುಮ್ನಿರು, ಆಗಿನಿಂದ ಜಿದ್ದ ಐತಲ್ಲ ನಮ್ಗ.
ಹೌದಲ್ಲ, ಈ ಪ್ಲಾನ್ ನಂಗೆ ಒಳ್ಳೆ ಇದ್ದಿಲ್ಲ ನೋಡ. ಹ್ಞೂ ಸರಿ, ಹಾಕೊಡ್ತೀನಿ ಬಾ.
ಓಯ್ ಓಯ್, ಏನ್ರಲ್ಲೇ ಆ ಕಡೆ ತಿರ್ಕೊಂಡು ಮಾತಾಡಕತ್ತೀರೋ? ಏನ್ ಹೇಳ್ರೋ ನಮಗೂ? ಓ.
ಅಲ್ಲ ಕಣ್ಲ ಅಲ್ಬೀರ, ಏನೈತ್ಲೆ ಕಂಟಿನ್ ಕೇಳಕತ್ತಿ, ಏನಾಯ್ತು?
ಹ್ಞೂ, ನನ್ನ ಮಗಳು ಬೇಕಂತೆ, ಇದು ನನ್ನ ಲವರ್ ಬೇಕಂತೆ ಅವನ್ಗೆ. ನನ್ನ ಲವರ್ ಕೇಳಕತ್ತಾನ ಅವನು, ನಾನೇ ಬಿಟ್ಟು ಕೊಟ್ಬಿಡ್ಲಿ?
ಯಾರನ್ನ ಪುರೋಹಿಣಿನೇನ್ಲೇ?
ಓಯ್ ಓಯ್, ಪುರೋಹಿಣಿ ಕೇಳಿದ್ರು ಬಿಟ್ಕೊಟ್ಬಿಡ್ತಿದ್ದೆ. ಅವ್ನು ಕೇಳ್ತಿರೋದು ಶಾಂತಿನ, ನಾನು ಯಾವುದೇ ಕಾರಣಕ್ಕೂ ಬಿಡಕ್ಕಿಲ್ಲ. ಶಾಂತಿ ನನ್ನೋಳು.
ಲೇ ಲೇ, ಏನ್ಲ ಹೇಳಕತ್ತಿ ನೀನು? ನಮ್ ಸಾತಿ ಅಕ್ಕನ್ ಕೇಳಕತ್ತಿದ್ದ ಅವನು. ಅಯ್ಯೋ ಬಡ್ಡ ಇದ್ನ. ಹಾ, ಅವನು ಇಡೀ ಊರಾಗ ಚಂಗ್ಲು ಅಂತಾರ, ಅವನ್ಗ ನಮ್ಮ ಅತ್ತೆ ಮಗಳು ಬೇಕೆ? ಏ, ನಾವು ಒಪ್ಪಕ್ಕಿಲ್ಲ ಇದ್ನ. ಆ ನನ್ ಮಗಂಗ ಸರಿಯಾಗಿ ಗುಂಬೇಕು ಯಾವತ್ತಮ್ಮ.
ಹ್ಞೂ ಕಣ್ಲೆ ತಿಪ್ಪೇಸ, ನಾವು ಮಾತ್ರ ಸುಮ್ನೆ ಬಿಡ್ಬಾರ್ದ್ಲೇ. ನಮ್ಮ ಅತ್ತೆ ಮಗಳು ಬೇಕಾ ಅವನ್ಗ? ಲೋಡಿ ಮಗಂಗ ಯಾರ್ಲೆ ಕೇಳ್ದವ್ರು? ಯಾರೆಲ್ಲ ಹೇಳ್ದವ್ರು ಪುರ್ಸಿನ್ ಅಲ್ಬಿರ ನಿಂಗ? ಯಾರು ಹೇಳ್ದವ್ರು ನಮ್ಮ ಅತ್ತೆ ಮಗಳು ಬೇಕಂತೆ ಅವನ್ಗೆ ಅಂತೇಳಿ?
ಅವ್ರವ್ವ ಅವ್ರವ್ವ ಅವ್ರವ್ವಂಗೂ ಜುಟ್ಟು ಹಿಡ್ದು ಬಂದೀನಿ. ಇನ್ನೊಂದ್ಸಲ ನನ್ನ ಮೊಖ ನೋಡ್ಬಾರ್ದು ಅವ್ರವ್ವ, ಅದಕ್ಕೆ ಹಂಗೋ. ಆದ್ರೆ ಇವನು ಹೊಡಿಬೇಕು ನಾನು. ಎಲ್ಲಿ ಸಿಗ್ತಾನೆ ಹೇಳು.
ಲೋ, ಆ ಕಡೆ ಓಣಿಯಾಗ ಒಬ್ಬನೇ ನಡ್ಕೊಂಡು ಹೋಗ್ತಿರ್ತಾನ. ಸುಮ್ನೆ ಬೆರ್ಶೀಟ್ ಹಾಕಿ ಇಗ್ಗ ಮುಗ್ಗ ಗುಂಬುಡ್ ಹೇಳ್ತೀನಿ, ತಲೆನೇ ಹಚ್ಕೊಂಬಿಡ.
ಹ್ಞೂ ಕಣ್ಲಿ, ಬೆಡ್ಶೀಟ್ ಹಾಕಿದ್ರ ನಾನು ಅಂತ ಕಾಣಕ್ಕಿಲ್ಲ. ಬೆಡ್ಶೀಟ್ ಹಾಕಿಲ್ಲ ಅಂದ್ರೆ ಬೇರೆಯವ್ರು ಅಂತ ತಿಳ್ಕೊಂಡ್ಬಿಡ್ತಾರ. ನಡಿ, ಬೆಡ್ಶೀಟ್ ಹಾಕ್ಬಿಡಿ ಮಾ ಬೊಡ್ಡೆ ಇದಂಗ. ನಮ್ಮ ಹುಡ್ಗಿ ಕೇಳ್ತಾನೆ, ನಮ್ಮ ಹುಡ್ಗಿ. ನಡಿ ನಡಿ.
ಹ್ಞೂ ಸರಿ ಬಾರ್ಲೆ, ಅವ್ನು ಎಲ್ಲಿರ್ತಾನೆ ತೋರಿಸ್ತೀನಿ. ಓಣಿಯಾಗ ಯಾವ್ದಾವ್ದೋ ಹುಡುಗಿರ್ ಜೊತೆ ಮಾತಾಡ್ಕೊಂಡು ಅಲ್ಕಿರ್ಕೊಂಡು ನಿಂತಿರ್ತಾನ, ಬಾ ತೋರಿಸ್ತೀನಿ.
ಹ್ಞೂ ನಡಿ ನೋಡಿ, ಇವತ್ತ ನನ್ನ ಮಗನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಡಿ. ಹೇಳನೆ, ಎರಡ್ ಸಾವಿರ ತಂದ್ಕೊಡು ಅಂತ ಹೇಳಿದ್ನಲ್ಲ, ತಂದಿ ತಾನೆ?
ಹ್ಞೂ ಕಂಟಿ, ನೀನು ಹೇಳಿದ್ಮೇಲೆ ತರದಂಗಿರ್ತೀನ? ನೀನು ನನ್ನ ಜೀವ ಇದ್ದಂಗ, ನೀನು ನನ್ನ ರಾಜ್ಕುಮಾರ, ನಾನು ಕೊಡ್ದಂಗೆ ಇರ್ತೀನ ನಿಂಗ? ತಗೋ ಎರಡು ಸಾವಿರ.
ಅಯ್ಯ, ನನ್ನ ಬೊಂಬೆ, ನಾನು ಹೇಳ್ದಂಗೆ ಎರಡು ಸಾವಿರ ರೂಪಾಯಿ ತಂದ್ಬಿಟ್ಟಾಳ. ಅಯ್ಯೋ ನನ್ನ ಮುದ್ದು ರಾಜ್ಕುಮಾರಿ.
ಹ್ಞೂ ಕಂಟಿ, ಇವಾಗ ಎರಡು ಸಾವಿರ ತಂದೀನಿ. ನಾಳೆ ನೀನು ಕೇಳಿದ್ದು ಮನೆ ಜಮೀನೆಲ್ಲ ನನ್ನ ಹೆಸ್ರು ಮಾಡಿಸ್ಕೊಳಕತ್ತಾನಿ. ಇನ್ನೊಂದು ವಾರ ಅಷ್ಟೇ, ಮದುವೆಗೂ ಮೊದಲೇ ಮಾಡ್ಕೊಡ್ತೀನಿ ಅಂದಳ. ನಾನು ಮತ್ತೆ ಮಾಡಿಕೊಟ್ರೆ ಮಾತ್ರ ನಂದೇ ಎಲ್ಲ. ಅವಾಗ ನೀನೇ ರಾಜ್ಕುಮಾರ ಮನೆಗೆ, ನಾನೇ ರಾಜ್ಕುಮಾರಿ.
ಹೌದು ಕಣೆ ನೇಹ, ನೀನು ಹೇಳ್ದಂಗೆ ಬೇಸ್ ಇದ್ಬಿಟ್ರ ನಾವು ಆ ಮನೆ ಜಮೀನೆಲ್ಲ ನಮ್ದೇ ಆಯ್ತವ. ಜಯಮ್ಮನ ಹೆಸ್ರಾಗ ಇಲ್ಲ ಅನ್ನೋದು ಕನ್ಫರ್ಮ್ ಆಗೈತಿ. ಹೆಂಗಾದ್ರೂ ಮಾಡಿ ನಿನ್ನ ಹೆಸ್ರು ಮಾಡ್ಕ, ಆಮೇಲೆ ತಲೆ ಮೇಲೆ ತಲೆ ಬೀಳಿ, ಯಾರು ಕೆಣ್ಕಕ್ಕಿಲ್ಲ ನಿನ್ನ.
ಹ್ಞೂ ಕಂಟಿ, ನೀನು ಹೇಳ್ದಂಗೆ ಮಾಡ್ತೀನಿ. ಮನೆ ಜಮೀನು ಎಲ್ಲ ನನ್ನ ಹೆಸ್ರಿಗೆ ಮೊದಲು ಮಾಡಿಸ್ಕೊಂತೀನಿ. ಆಮ್ಯಾಗ ನಮ್ಮ ಅತ್ತೆನವ್ರಿಗೆ ಹಾಕ್ತೀನಿ, ಆಮೇಲೆ ನಮ್ಮ ಮಾವನವ್ರಿಗೆ ಹಾಕ್ತೀನಿ. ಆಮೇಲೆ ನೀನೇನ ರಾಜ, ನಾನೇ ರಾಜ್ಕುಮಾರಿ. ಮನ್ಯಾಗ ಜಮ್ಮಂತಿರು ಸರಿ ಏನ?
ಹ್ಞೂ ಸರಿ ಸರಿ ಕೊಡು, ಯಾರು ಬಂದಿದ್ದಾರೆ ಕೊಟ್ಬಿಟ್ಟು ಹೋಗು ಸಟ್ನ.
ಹ್ಞೂ ತಗೋ ಕಂಟಿ, ನಿನಗೆ ಅಂತಾನೆ ತಂದೀನಿ, ಕೊಡ್ದಂಗಿರ್ತೀನ. ಅವ್ರ ಮಗಳಿಗೆ ಐದು ಸಾವಿರ ಐನೂ ಐದು ರೂಪಾಯಿ ಕೇಳ್ದಾಗ ಕೊಡ್ದಂಗ ನಿನ್ಗೆ ಐನೂರು ರೂಪಾಯಿ ತಂದು ಕೊಟ್ಟೀನಿ, ಹೆಂಗೆ ನಾವು?
ಮುದ್ದು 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 ಗೊಂಬೆ ನೀನು. ಆಹಾ, ಎರಡು ಸಾವಿರ ರೂಪಾಯಿ ರೊಕ್ಕ ಹೆಂಗಾದ್ರೂ ಕುಡ್ದು ತಿಂದು ತೇಗಿ ಉಡಾಯಿಸ್ಬಿಡೋದೆ ಜಮ್ ಅಂತ. ಆಮೇಲೇನು ಇವಳು ನಂಗೆ ಎ ಟಿ ಎಮ್ ಇದ್ದಂಗೆ ರೊಕ್ಕ ಕೇಳಿದಾಗೆಲ್ಲ ಆ ರೆಡ್ಡಿ ಹತ್ರ ಇಸ್ಕೊಂಬಂದು ಇಸ್ಕೊಂಬಂದು ಕೊಡ್ತಿರ್ತಾಳೆ. ನನ್ನ ದೊಲದ ಕೆಲ್ಸದ್ದೆಲ್ಲ ನಮ್ಮ ಅಮ್ಮಂಗೆ ಒಂದು ರೂಪಾಯಿ ಲೆಕ್ಕಿಲ್ದಂಗೆ ಕೊಡ್ಬೇಕಾ? ನಾನು ಕುಡಿಯೋಕ ಮಾಡಕ ತಿನ್ನಕ ಹುಡುಗಿರ್ ಶೋಕಿಗೆಲ್ಲ ಇದು ಸಾಕಾಗುತ್ತೆ. ಸರಿ ನೇಹ, ಮೊದಲು ಇಲ್ಲಿಂದ ಒಂಡು, ಆಮ್ಯಾಗ ಯಾರು ಬಂದ್ಗಿಂದ್ರೆ ಹೋಗೋಗು.
ಹ್ಞೂ ಸರಿ ಕಂಟಿ, ಆದರೆ ಏನಾರು ಬೇಕಾದರೆ ಫೋನ್ ಹಚ್ಚು, ಎಲ್ಲ ತಂದು ಕೊಡ್ತೀನಿ, ನಿನಗೆ ಮಾತ್ರ ಏನೂ ಇಲ್ಲ ಅನ್ನಲ್ಲ.
ಹ್ಞೂ ಸರಿ, ನಾಳೆಗೆ ಯಾವಾಗ ಬರ್ತಿ ಕಬ್ಬನ್ ಗದ್ದೆಗ? ಅವ್ರ ಕಬ್ಬನ್ ಗದ್ದೆ ಬೇಡ, ನಮ್ಮ ಕಬ್ಬನ್ ಗದ್ದೆಗೆ ಬಂದ್ಬಿಡು.
ಏ ಹೋಗಪ್ಪ, ಈಗ ತಾನೇ ಎಲ್ಲ ಆಗಲೇ ಒಂದುವರೆ ತಿಂಗಳಾಗಿರ್ಬೋದೇನೋ, ನಾನು ಎಲ್ಲಿ ಪ್ರೆಗ್ನೆಂಟ್ ಆಗಿರ್ತೀನೋ ಅನ್ನೋದು ನನಗೆ ಭಯ ಆಗ್ಬಿಟ್ಟೈತೆ. ನೀನೇನೊಳೆ ಬಾ ಬಾ ಅಂತ ಹಿಂಗೆ ಹಿಂಸೆ ಕೊಡ್ತಿ.
ಪ್ಲೀಸ್ ಕಣೆ ಬಾರೇ. ಏಯ್, ನಿಂದೊಳ್ಳೆ ಕತೆ ಆಯ್ತು ಕಣ. ಮುಂದೆ ಮದುವೆ ಆಗೋರು ನಾನು ನೀನು ಚೆನ್ನಾಗಿರ್ಬೇಕು ತಾನೆ? ಸುಮ್ಮನೆ ಹೇಳ್ದಷ್ಟು ಮಾಡು.
ಸರಿ, ನಾಳೆ ನಿಮ್ಮ ಪಂಪ್ ಸೆಟ್ ಮನೆಗೆ ಬರ್ತೀನಿ ತಗ, ನಿಮ್ದು ಐತಲ್ಲ ಹಳ್ಳಿ ಮನೆ, ಅಲ್ಲಿಗೆ ಬರ್ತೀನಿ.
ಹ್ಞೂ ಸರಿ ಸರಿ, ಬೇಗ ಬಂದ್ಬಿಡು. ಸರಿ, ಏನಾ ಕತ್ಲೆ ಟೈಮಲ್ಲಿ ಬರೀತೀನಿ, ಕತ್ಲೆಲೇ ಬಾ. ಹಾಂ
ಹ್ಞೂ ಸರಿ ಕಂಟಿ, ಆಯಿತು, ನಾನು ನೋಡ್ತೀನಿ ಯಾರು ಬಂದ್ಗಿಂದರು.
ಹ್ಞೂ ಸರಿ ಸರಿ, ಜಟ್ ನೋಡು ಓಡು.
ಅಲ್ಲಿ ನೋಡ್ಲಿ ಸುಂದ್ರ, ಅವನೇ ಕಲ ಕಂಟಿ ಅಂದ್ರ ಬಾಳೆಹಣ್ಣು ಮಕ್ಳ ಜೊತೆ ನಾಟಕ ಮಾಡ್ತಾನಲೇ.
ಓಹೋ, ಈ ಫೋಟೋ ಐತ್ನೆ ಏನ? ಈ ಕಡೆ ತಿರ್ಕೊಳ್ಳಿ, ನೀವು ಹಿಂದಕ್ಕೆ ಬಂದು ನಿಂತ್ಕೊಳ್ರಿ. ಅವ್ನು ಹೆಂಗ ಅವನ ನೋಡ್ತೀನಿ ಮೊದಲು.
ಬಾಳ ಹುಷಾರ್ಲೇ, ಅನ್ಮಾನ ಬರ್ದಂಗ್ ಸರಿಯಾಗಿ ಬಡಿಬೇಕ ನನ್ ಮಗಂಗ, ಸುಮ್ನೆ ಬಿಡ್ಬೇಡ ಮಾತ್ರ.
ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ ಕಣ್ರಲ್ಲ, ಸರಿಯಾಗಿ ಬಿಡಿಯದ ನನ್ನ ಮಗ ಇನ್ನೊಂದ್ಸರಿ ನೆನ್ಸ್ಕೊಂಬೇಕು. ನಮ್ಮ ಹುಡುಗಿ ಸಿಂತ ಬರ್ಬಾರ್ದು, ಹಂಗೆ ಮಾಡ್ತೀನಿ ಇರು.
ಕಂಟಿ, ಹೇ ಕಂಟಿ, ಏನೋ ಕೂಗ್ದಲ್ಲ, ಇಲ್ಲಿಗೆ ಓಣಿಗೆ ಬಂದಲ್ಲ?
ಆಹಾ ಚೆಲ್ವೆ, ನಿನ್ಗಾಗೆ ಕಾಯ್ತಿದ್ದೆ ನಾನು. ನೀನು ನಿನ್ನೆ ಅಂದಲ್ಲ ನಂಗೆ ಎರಡು ಸಾವಿರ ರೂಪಾಯಿ ಕೊಟ್ಟರೆ ನಾನು ಲವ್ ಮಾಡ್ತೀನಿ ಅಂತೇಳಿ. ತಗೋ ಎರಡು ಸಾವಿರ ರೂಪಾಯಿ, ಆದರೆ ನೀನು ಮಾತ್ರ ನಾನು ಬಿಟ್ಟೋಗ್ಬಾರ್ದು.
<laughs> ಏನು ನಿನ್ನ ಹತ್ರ ಎರಡು ಸಾವಿರ ಇದೆಯಾ? ಅಯ್ಯೋ, ಒಂದು ಸುಳ್ಳು ಹೇಳಕ್ಕೂ ಒಂದು ಇತಿ ಮಿತಿ ಅಂತ ಇರುತ್ತೆ ಕಣೋ, ನೀನೇನು ಸುಳ್ಳು ಹೇಳ್ತಿದ್ಯಾ ಇಷ್ಟೊಂದು?
ಲೋ ಲೋ ಪುರ್ಸಿ ತಿಪ್ಪೆ, ಅವಳು ಪಲ್ಲವಿ ಅಲ್ವೇನ್ಲಾ? ಪಲ್ಲವಿ ಏನ್ಲ ಇವನ್ ಜೊತೆಗೆ ಹಿಂಗಾಡಕತ್ತಾಳೆ? ಯಪ್ಪ, ಒಳ್ಳೆ ಹುಡುಗಿ ಅನ್ಕೊಂಡಿದಿ, ಪಾಂಡಗ್ ಮೋಸ ಮಾಡ್ಬಿಟ್ಲಂಗಾರ.
ಹೌದು ಕಣ್ಸುಂದ್ರ, ನಾನು ಅದನ್ನೇ ನೋಡಕತ್ತಾನೆ. ಇವನು ಇವಳು ಪಲ್ಲವಿ ಅಕ್ಕತ್ತಾನೆ, ಇವನ್ ಜೊತೆ ಅವಳಿಗೇನ್ ಮಾತಾ? ಅಯ್ಯೋ, ಏನ್ ಅಲ್ಕಿರ್ಕೊಂಡ್ ಮಾತಾಡಕತ್ತಾರ?
ಏನೇ ಪಲ್ಲವಿ ನಿನ್ ಮಾತಿನ ಅರ್ಥ? ನಾನೇನು ಲವ್ ಮಾಡ್ತಿದ್ದೀನಿ ಅಂದ್ರೆ ಎರಡು ಸಾವಿರ ರೂಪಾಯಿ ಎತ್ಕೊಂಬರೋಷ್ಟು ನಂಗೆ ಗಂಡಸ್ತಾನಿಲ್ಲ, ನಂಗೆ ಗಂಡಸ್ತಾನದ ಬಗ್ಗೆ ಮಾತಾಡ್ತೀನಿ ನೀನು.
ಅಯ್ಯೋ, ದುಡ್ದಿದ್ದೆಲ್ಲ ತಗೊಂಡೋಗಿ ನಿಮ್ಮ ಅಮ್ಮಂಗೆ ಕೊಡ್ತೀಯ. ನಿನ್ನ ಹತ್ರ ಎರಡು ಸಾವಿರ ಇದ್ರೆ ನಾನು ಇವಾಗಲೇ ನಿನ್ನ ತಪ್ಕೊಂಡು ಮುತ್ಕೊಟ್ಟು ಹೋಗ್ತೀನಿ. ಕೊಟ್ಟು ನೋಡು ಎರಡು ಸಾವಿರನ.
ನೀನು ಮುತ್ಕೊಡೋದಲ್ಲ, ನಾ ಕರ್ದಕ್ಕೆ ತಕ್ ಬರ್ಬೇಕು. ಎರಡು ಸಾವಿರ ಕೊಟ್ಟಾಗ ಬತ್ತೀಯಲ್ಲ.
ಫಸ್ಟು ಕೊಟ್ಟು ನೋಡು, ಬರೋದು ಬಿಡೋದು ಆಮೇಲೆ ಐತಿ. ಫಸ್ಟು ಕೊಡು, ಕೊಟ್ಟು ಆಮೇಲೆ ಮಾತಾಡು ಕೈ ಮೇಲೆ.
ಇಲ್ಲಿ ಕೆಳಗಡೆ ನೋಡಿ ಚೆಲ್ವೆ, ಎರಡು ಸಾವಿರ ಇಟ್ಕೊಂಡಿನಿ, ಇಟ್ಕೊಂಡೆ ಹೆಂಗೆ ಬಂದಿಲ್ಲ ನಿನ್ನ ಹತ್ರ.
ಇದೇನಪ್ಪ ಕಂಟಿ ಹೇಳ್ದಂಗೆ ಎರಡು ಸಾವಿರ ತಂದ್ಬಿಟ್ಟವನೆ. ಇವನ ಹತ್ರ ಏನಾದರೂ ಮಸ್ಕ ಹೊಡ್ಕೊಂಡು ಫಸ್ಟ್ ಇಯರ್ ರೊಕ್ಕ ಕಿತ್ಕೊಂಡು ಹೋಗೋದೇ ಒಳ್ಳೇದು. ಕಂಟಿ ಮಾವ, ನೀನು ಇಷ್ಟು ದಿನ ನಾನು ರೊಕ್ಕ ಕೇಳಿದ್ರು ಕೊಡ್ತಿದ್ದಿಲ್ಲ, ಇವತ್ತೆರಡು ಸಾವಿರ ತಕೊಂಬಂದಿಯ ನನಗೆ ಅಂತೇಳಿ.
ಹ್ಞೂ, ರೊಕ್ಕಿತ್ತಂದ್ರೆ ಮಾವನೂ ಆಯ್ತೀನಿ ಗಂಡನೂ ಆಯ್ತೀನಿ ಅಲ್ಲ, ಹೆಂಗ್ ಚೇಂಜ್ ಆಗ್ಬಿಡ್ತೀರ ಹುಡುಗಿರು.
ಮಮ್ಮ ಮಮ್ಮ ಕೊಡು ಮಮ್ಮ, ಡ್ರೆಸ್ ಪರ್ಚೇಸ್ ಮಾಡಕ್ಕಿರುತ್ತೆ ನನಗೆ, ಕೊಡು ಮಮ್ಮ.
ಹ್ಞೂ ಮತ್ತೆ ನಾಳೆ ಯಾವಾಗ ಬರ್ತೀನಿ ನನ್ನ ಹತ್ರಕ್ಕ ನೀನು? ಎರಡು ಸಾವಿರ ಕೊಡ್ತಾನೆ, ನೀನೇನಂದೆ? ಮಮ್ಮ ನಿನ್ನ ಜೊತೆ ಬರ್ತೀನಿ ಅಂತೀಯ, ಬರ್ಬೇಕಷ್ಟೇ.
ಮಮ್ಮ ಮಮ್ಮ ಸುಮ್ಮನೆ ಏನೋ ತಮಾಷೆಗೆ ಅಂದಿರ್ತೀನಿ ಕೊಡು ಮಮ್ಮ. ಬೇಕಾದ್ರೆ ಎಲ್ಲಾರು ಪಾರ್ಕ್ ಹತ್ರ ಸಿಗ್ತೀನಿ ನಾನು. ಇಲ್ಲಿ ಅಮ್ಮ ಎಲ್ಲಾರು ನೋಡ್ಬಿಟ್ರೆ ಏನು ಗತಿ ಹೇಳು ನಂದು. ಅಯ್ಯೋ ಬಿಡು ಮಮ್ಮ, ಪಬ್ಲಿಕ್ ಪ್ಲೇಸಲ್ಲಿ ಏನು ಈ ಥರ ತಪ್ಕೊಂತಿದ್ಯಾ ಬಿಡು.
ಮುಂದೆ ನಾನೇ ನಿನ್ನ ಮದುವೆ ಆಗೋನು, ವರ್ಷಾಗ ಸೋದ್ರ ಮಾವ ಆಗ್ಬೇಕು. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ, ಮದುವೆ ಆಗ್ಬಿಡದೆ.
ಅಯ್ಯೋ ಆಗುವಂತೆ ಮೊದಲು ಬಿಡು ಮಮ್ಮ, ಫಸ್ಟು ದುಡ್ಡು ಕೊಡು ನನಗೆ, ನಾನು ಬಟ್ಟೆ ತಗೊಬೇಕು. ಇವಾಗ ಎರಡು ಸಾವಿರ ಕೊಟ್ಟಿದ್ಯಾ ಹಂಗಾರೆ ನೀನು ಏನು ಕೇಳಿದ್ರು ತಗೊಡ್ತೀಯ ನೀನು?
ಅಯ್ಯೋ ಚೆಲ್ವೆ, ನಿನ್ಗಿಂತ ಹೆಚ್ಚ ನೀನು ಏನು ಕೇಳ್ತೀಯ ಅದೆಲ್ಲ ತಕೊಡ್ತೀನಿ. ಇವತ್ತು ನೀನು ಕರ್ಕೊಂಡು ಹೋಗ್ತಾ ಇರೋದೆ, ನಾಳೆ ನಮ್ಮ ಸೆಡ್ ಇದಕ್ಕೆ ಬಂದ್ಬಿಡು ನಮ್ಮ ರೂಮ್ಗೆ, ಸರಿಯೇನಾ?
ಏತು ಹೋಗು ಮಮ್ಮ, ಮದುವೆಗೂ ಮೊದಲೇ ಈ ಥರ ಎಲ್ಲ ಮಾತಾಡಬೇಡ. ನಂಗೆ ಫಸ್ಟ್ ಅಮೌಂಟ್ ಕೊಡು, ನಾನು ಹೋಗ್ತೀನಿ.
ಹ್ಞೂ ಸರಿ ತ ಸರಿ ತಕ, ಯಾರು ಬಂದ್ಗಿಂದರು ಎಲ್ಲರೂ ಪಾರ್ಕ್ ಹತ್ರ ಬರ್ತೀನಿ ಅಂತೀಯಲ್ಲ, ಅವಾಗ ಐತೆ ನಿನಗೆ.
ಏ ಕೊಡು ಮಮ್ಮ ಸುಮ್ಮನೆ ನೀನಂತೂ. ಮಮ್ಮ ಬಿಡು ಮಮ್ಮ, ಹಿಂದೆಯಿಂದ ಬಂದು ಹಿಡ್ಕೊಂತೀಯ ಬಿಡು.
<laughs> ಒಬ್ಳತ್ರ ಕಿತ್ತು ಇನ್ನೊಬ್ಳು ಕೊಟ್ಟು ಪಟಾಯಿಸ್ಕೊಳ್ಳೋದು ಅಂದ್ರೆ ಇದೇನೆ. ನಾನು ಮಾತ್ರ ಫುಲ್ಲು ರಸಗುಲ್ಲ ಇದ್ದಂಗ. ನನ್ನ ಹತ್ರ ಇರ್ಬೇಕು ರೊಕ್ಕಿದ್ರ ಇರ್ವೆಗಳು ಬಂದೇ ಬರ್ತಾವ. ಅವಳು ನೇಹನ ಹತ್ರ ಕಿತ್ತು ಇವಳಿಗೆ ಕೊಡೋದು. ಹೆಂಗೈತೆ ನಮ್ಮ ಪ್ಲ್ಯಾನು? ಹ್ಞೂ ಇವಾಗ ಬಿಡ್ತೀನಿ, ಆದ್ರೆ ಪಾರ್ಕಿಗೆ ಬಂದಿಲ್ಲ ಅಂದ್ರೆ ನಿಮ್ಮ ಮನೆ ಹತ್ರನೇ ಹುಡ್ಕೊಂಬಂದು ರೊಕ್ಕ ಕೇಳ್ತೀನಿ ತಿಳ್ಕ.
ಅಯ್ಯೋ ಕೊಡು ಮಮ್ಮ, ನಾನು ನಾಳೆ ಬಂದೇ ಬರ್ತೀನಿ, ನೀನೊಳ್ಳೆ ಬಿಡು ನನ್ನ, ನಾನು ಹೋಗ್ತೀನಿ.
ಹ್ಞೂ ಬಿಡ್ತಾನೆ ಬಿಡ್ತಾನೆ, ನಾಳೆಗೆ ಏನಾರು ಬರ್ದೇ ಹೋಗ್ಬೇಕಲ್ಲ, ಆಮೇಲೆ ಐತಿ ನಿನಗೆ.
ಏತು ತುಸು ಪೊಲಿ ಆಗ್ಬಿಟ್ಟಿದ್ಯಾ, ಹೋಗ್ ಮಮ್ಮ, ನೀನು ಬರ್ತೀನಿ ಬಿಡು. <laughs> ಎರಡು ಸಾವಿರ ಎತ್ಕೊಂಡೋಗಿ ಎಂಜಾಯ್.
ನನ್ನ ಮೈಯಾಗ ಎಲ್ಲೋ ಮಚ್ಚಿರ್ಬೇಕನ್ಸುತ್ತೆ, ಹುಡುಗಿರ್ ತಾನಾಗ್ತಾನೆ ಬಂದು ನನ್ನ ಹಳ್ಳಕ್ಕೆ ಬೀಳ್ತಾರ. ಆಹಾ ಚೆಲ್ವೇರು ಎಲ್ಲ ನೋಡ್ದೆಲ್ಲ ಪೂರ್ತಿ ತಿಪ್ಪೆ, ಇವ್ನಿಗೆ ಎಷ್ಟು ದಿಮಾಕ್ ಐತಿ ಇವ್ನಿಗೆ ಐತಿ. ಇವಾಗ ಹೋಗಿ ಸರಿಯಾಗಿ ಬಿಡಿತೀನಿ. ಏ ಏ ಏ ಯಾವನ ನೀನು ಯಾವನ ನೀನು ಬಿಡೋ ಬಿಡೋ, ಏನೋ ಮಗ ಹಿಂಗಾಗಿ ಏನೋ ಇದು, ಬಿಡೋ ಬಿಡೋ. ಯಾ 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 ಹುಚ್ಚುಳ ಮಗನ, ಯಾರು ಬಿಡ್ಲೆ ಬಿಡ್ಲೆ, ಯಾರ್ಲೆ ಹಿಂಗೆ ತಲೆಗೆ ಟೋಪಿಯ ಕುಡಿಕತ್ತಿ ಬಿಡ್ಲೆ, ಕೈ ಬೇರೆ ಇಂದ ಕಿಡ್ಕೊಂಡು ಬಿಡು ಬಿಡು ಬಿಡು.
ನಮ್ಮ ಅತ್ತೆ ಮಗಳು ಬೇಕಾ? ನಮ್ಮ ಅತ್ತೆ ಮಗಳು ಇಲ್ಲ ಹೊಡಿ ಮಗಂಗ. ಸುಂದರ ಸರಿಯಾಗಿ ಮಾಡಕತ್ತಾನ, ದಿನ ಹಿಂಗೆ ಹೊಡಿಲಪ್ಪ.
ಯಾವನ್ಲೆ ನೀನು ಬೊಡ್ಡೆ ಇದ್ನೆ, ತಲೆ ಟೋಪಿ ಹಾಕಿ ಇಷ್ಟೊಂದು ಹೊಡಿಯಕತ್ತಿ, ಯಾರು ಹೇಳಲೆ, ಕೈ ಬಿಟ್ಟು ಮಾತಾಡ್ಲೆ, ನಿಂಗೆ ಐತಿ ಬುಡೇ ಬಿಡ್ಲೋ. ನನ್ನ ಹುಡುಗಿ ಬೇಕು ನಿಂಗೆ, ನನ್ನ ಹುಡುಗಿ ಬೇಕಲ್ಲ ಹುಡಿ ಮಗನೇ, ಐತಿರು ನಿಂಗೆ. ಓ ಜೋರಾಗಿ ಮಾತಾಡ್ಲೆ, ಯಾರು ನೀನು ತಿಳ್ಕೊಂತೀನಿ, ಒಳ್ಳೊಳಗೆ ಮಾತಾಡಕತ್ತೀಯ, ಯಾರ್ಲೆ ನೀನು, ಯಾರು ನೀನು? ನನ್ನನ್ ಕಂಡ್ರೆ ಯಾರು ಎದುರ್ಕೆ, ಎಲ್ಲಾರು ಎದುರ್ಕಂತಾರ, ನೀನ್ ಯಾವ ನಂಗೆ ಹೊಡಿಯಕತ್ತೀರ, ಬಿಡು ಬಿಡು ಅಂತ ಹೇಳಿತು. ಯವ್ವ ಅಷ್ಟೊತ್ತಿಂದ ಹಿಂಗೆ ಹೊಡಿಯಕತ್ತಿಯಲ್ಲ, ಯಾರು ಹೇಳಲೆ ಮೊದ್ಲು ಹೇಳಲೆ. ಯಪ್ಪ ಭಗವಂತ, ಯಾರಪ್ಪ ಹಿಂಗೆ ಹೊಡಿತಿರೋದು ನಂಗ? ಅಯ್ಯೋ ನಾನೇನ್ ಮಾಡೀನಿ, ಬಿಡೋ ಬಿಡೋ, ನೀನು ನನ್ನ ಯಾವ ಲವರ್ ಬಾಯ್ ಫ್ರೆಂಡೋ ಬಿಡೋ, ಯಾರು ನೇಹು ನನ್ನ ಕಡೆಯವರ ಇಲ್ಲ ಪಲ್ಲವಿ ಕಡೆಯವರ ಇಲ್ಲ ಅಂದ್ರೆ ಪವಿತ್ರನ ಕಡೆಯವರ, ಯಾರು ಬಿಡೋ. ಬೊಡ್ಡು ಇದು ಇಷ್ಟಿಷ್ಟು ಹುಡುಗಿರು ಹೇಳ್ತಾನ, ನನ್ನ ಹುಡುಗಿ ಮೇಲೆ ಕಣ್ಣಾಕ ಹೋಯ್ತಾನ. ಹ್ಞೂ ಐತಿ ನನ್ನ ಮಗಂಗ. ಯಾವನಪ್ಪ ಇವನು ಇಷ್ಟು ಬಂದಂಗೆ ಒದೇ ಕೂತಾನ, ತಲೆಗೆ ಬೇರೆ ಟೋಪಿ ಹಾಕ್ಬಿಟ್ಟು ಕೈ ಬೇರೆ ಹಿಡ್ಕೊಂಬಿಟ್ಟಾನೆ, ಯಾವ ಬೊಟ್ಟ ಇದ್ದ ಇವನು ಹೊಡೆದೋನ್ ನನ್ಗ. ಇವತ್ತಿಗೆ ಸಾಕು, ನಾಳೆಗೆ ಐತಿ ಬೊಡ್ಡ ಇದಂಗ ಮಾಡ್ತೀನಿ ಒಂಚೂರು ಫಸ್ಟ್ ಎಸ್ಕೇಪ್.
ಲೇ, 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 ಟಿ, ಟಿ, ಪೆ, ಓಡಕತ್ತಾನೆ ಕಣ್ಲೆ, ಓಡ್ಲೆ, ನಾವು ಓಡಮ್ಮ, ಇಲ್ಲಾಂದ್ರೆ ನಮ್ಮಲ್ಲಿ ಬರ್ತಾ ಓಡು, ಓಡು.
ನಮ್ಮ ಹುಡುಗಿ ಬೇಕು ಅಂತ ನಮ್ಮ ಹುಡುಗಿ ಬೊಡ್ಡ ಇದಂಗ ಮಾಡ್ತೀನಿ, ಇನ್ನ ಐತೆ ದಿನಾಗ್ಲೂ ಬಡಿತೀನಿ, ಬಿಡಲಕ್ಕಿಲ್ಲ.
ಲೋ, ಲೋ, ಫಾಸ್ಟ್ ಓಡ್ಲಾ, ಮಾಮ ಎದ್ದಳಕ್ ಮೊದ್ಲೇ ಓಡ್ಲೆ.
ಹ್ಞೂ ಓಡಕತ್ತಾನೆ, ಓಡ್ಲಿ ಓಡ್ಲಿ ಬೇಗ.
ಯಾರು ಇಲ್ಲಪ್ಪ, ಯಾರು ನಂಗೆ ಹೊಡೆದವ್ರು ಟೋಪಿ ಹಾಕಿ? ಯಪ್ಪ ತಲೆ ಬೇರೆ ಗಿರ್ರನಕತೈತಿ, ಯಾವ ಬೊಡ್ಡ ಇದ್ದ ಹೊಡೆದೋನು?
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.